ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ವಿಡಿಯೋಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ನಾನು ಇವತ್ತು ತೆಗೆದುಕೊಳ್ತಾ ಇರುವಂತಹ ರೀಡಿಂಗ್ ಬಂದು ನಿಮ್ಮ ಎಕ್ಸ್ ನಿಮ್ಮ ಬಗ್ಗೆ ಯಾವ ಥರ ಯೋಚನೆ ಮಾಡ್ತಿದ್ದಾರೆ, ಅವರ ಫೀಲಿಂಗ್ಸ್ ನಿಮ್ಮ ಬಗ್ಗೆ ಏನಿದೆ ಅಟ್ ಪ್ರೆಸೆಂಟ್. ಇದು breakup ಸಿಚುವೇಶನ್ ಇರ್ಬೋದು, ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಇರ್ಬೋದು, ಏನು ಹೇಳ್ತೀವಿ ಕಾಂಟ್ಯಾಕ್ಟ್ ಅಂದರೆ ಕಂಪ್ಲೀಟ್ಲಿ ಮಿಸ್ಸಿಂಗ್ ಆಗಿರುವಂತಹ, ಇನ್ನು ಸಾಧ್ಯನೇ ಇಲ್ಲ, ಎಂಡ್ ಆಗೋಗಿದೆ ಅನ್ನೋವಂಥ ರಿಲೇಷನ್ಶಿಪ್ ಇರ್ಬೋದು. ಓಕೆ, ಈ ಥರ ಒಂದು ರಿಲೇಷನ್ಶಿಪ್ಪಲ್ಲಿ ನಿಮ್ಮ ಒಂದು ಪರ್ಸನ್ ಏನಿದ್ರು ಅವರು ಎಕ್ಸ್, ಅವರು ಯಾವ ಥರ ನಿಮ್ಮನ್ನು ಈಗ ಫೀಲ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ಯಾರೆಲ್ಲ ಬಂದು ನನ್ನ ಚಾನಲಲ್ಲಿ ಈ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ like ಮಾಡಿ, ವಿಡಿಯೋನ ನೋಡಿ. ಇದು ಒಂದು ಕಲೆಕ್ಟಿವ್ ಎನರ್ಜಿ ಆಗಿರುತ್ತೆ. ಸೊ ಎಷ್ಟು ಸೂಟ್ ಆಗುತ್ತೋ, ಎಷ್ಟು ನಿಮಗೆ ರೆಸೊನೇಟ್ ಆಗುತ್ತೋ ಅಷ್ಟನ್ನು ಮಾತ್ರ ತೊಗೊಳ್ಳಿ. ಸೂಟ್ ಆಗಿಲ್ಲ, ರೆಸೊನೇಟ್ ಆಗಿಲ್ಲ ಅಂದರೆ ಅದು ಬೇರೆಯವ್ರಿಗೋಸ್ಕರ ಆಗಿರುತ್ತೆ, ಬಿಟ್ಬಿಡಿ. Okay, fine. And ಕೆಲವೊಬ್ಬರು ಹೇಳ್ತೀರಾ ಇದು ಜೆಂಡರ್ ಸ್ಪೆಸಿಫಿಕ್, ಇದು ಜೆಂಡರ್ ಸ್ಪೆಸಿಫಿಕ್ ಅಲ್ಲ, ಇದು ಮೇಲ್ ಆಗಿರ್ಬೋದು, ಫಿಮೇಲ್ ಆಗಿರ್ಬೋದು. ನಾವು ಎನರ್ಜಿ ವೈಸ್ ಸುಮ್ಮನೆ ಬೋತ್ ಎನರ್ಜೀಸ್ನ ನಾವು ತೊಗೋತೀವಿ. Okay, masculine and feminine energy ಅಂತ ಹೇಳಿ ತೊಗೋತೀವಿ. ಸೊ that ಯಾರಿಗೆ ಅಪ್ಲೈ ಆಗುತ್ತೋ ಅದು ಆಗುತ್ತೆ. ಆ್ಯಂಡ್ ಮೀನ್ ಯಾರೋ ಒಂದು ವ್ಯಕ್ತಿ ಬಂದು ಇದು ನನಗಲ್ಲ ಅಂತ ಅನಿಸಿದ್ರೆ ಮೋಸ್ಟ್ಲಿ ಅದು ನಿಮಗಲ್ಲದೆ ಇರೋ ಅಂಥದ್ದು ಇರ್ಬೋದು. ಓಕೆ, ನಿಮ್ಮ ಎನರ್ಜಿಗೆ ಅದು ಮ್ಯಾಚ್ ಆಗ್ತಾಯಿಲ್ಲ ಅಂದರೆ ಮೇ ಬಿ ಆ ಟೈಮಲ್ಲಿ ನಿಮಗೆ ಅದು ಮ್ಯಾಚ್ ಆಗ್ತಾಯಿಲ್ಲ ಅಂತ ಆಗಿರುತ್ತೆ. ಆಗ ವಿಡಿಯೋನ ಸ್ಕಿಪ್ ಮಾಡಿ ಅಷ್ಟೇ. ಸೊ that ವಿಡಿಯೋದಲ್ಲಿ ಯಾವುದೇ ರಾಂಗ್ ಇರಲ್ಲ. ಓಕೆ, ಆ ಫೀಲಿಂಗ್ಸ್ ಬಂದು ಬೇರೆಯವ್ರಿಗಾಗಿರುತ್ತೆ, ನಿಮ್ಗಾಗಿರಲ್ಲ ಅಷ್ಟೇ. ಸೊ ಎನರ್ಜಿ ನಿಮ್ಮದಾಗಿರಲ್ಲ, ಬೇರೆಯವ್ರದ್ದಾಗಿರುತ್ತೆ. ಆದಷ್ಟು like ಮಾಡಿ, ನಿಮ್ಮ ವಿಡಿಯೋನ ನೋಡಿ, ಆಗ ನಿಮ್ಮ ಎನರ್ಜಿ ಪಿಕ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಶೇರ್ ಮಾಡಿ ನೋಡ್ತಾಯಿದ್ರು ಅವರೆಲ್ಲರಿಗೂ ಏಂಜಲ್ಸ್ ಬ್ಲೆಸ್ಸಿಂಗ್ಸ್ನ ನಾನು ಸೆಂಡ್ ಮಾಡ್ತಾಯಿದ್ದೀನಿ. ಏಂಜಲ್ಸ್ ಬ್ಲೆಸ್ ಮಾಡಲಿ ನಿಮಗೆಲ್ಲರಿಗೂ ಅಂತ ಕೇಳ್ಕೊತೀನಿ. ಆ್ಯಂಡ್ ನಿಮ್ಗೆ ಯಾರಿಗಾದ್ರೂ ರೆಮಿಡೀಸ್ ಏನಾದರೂ ಬೇಕಾದರೆ ಪ್ಲೀಸ್ ವಾಟ್ಸಪ್ಪಲ್ಲಿ ವಾಟ್ಸಪ್ ನಂಬರ್ ಇದೆಯಲ್ಲ, ಅದಕ್ಕೆ ಮೆಸೇಜ್ ಮಾಡಿ, ನಿಮ್ದು ಏನು ಪ್ರಾಬ್ಲಮ್ ಇದೆ ಅಂತ ಹೇಳಿ. ಆ್ಯಂಡ್ ಅದು ಚಾರ್ಜಸ್ ಆಗುತ್ತೆ. ಓಕೆ, ಫ್ರೀ ಇರೋಲ್ಲ, ಚಾರ್ಜಸ್ ಆಗುತ್ತೆ. ರೀಡಿಂಗ್ ಆಗಿರ್ಬೋದು, ರೆಮಿಡೀಸ್ ಆಗಿರ್ಬೋದು, ಫ್ರೀ ಇರೋಲ್ಲ, ಚಾರ್ಜಸ್ ಆಗುತ್ತೆ. ಸೊ that ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. Thank you. ಬನ್ನಿ ಫ್ರೆಂಡ್ಸ್, ಈಗ ನಿಮ್ಮ ಎಕ್ಸ್ ನಿಮ್ಮ ಬಗ್ಗೆ ಯಾವ ಥರ ಫೀಲಿಂಗ್ಸ್ ಇಟ್ಕೊಂಡಿದ್ದಾರೆ ಅಂತ ನೋಡೋಣ. ನಿಮ್ಮ ಪರ್ಸನ್ ಯಾರಿದ್ದಾರಲ್ಲ ಅವರ ಹೆಸರನ್ನು ನೀವು ಹೇಳ್ಕೊಳ್ಳಿ, ಒಂದು 3 ಸರಿ ಹೇಳ್ಕೊಳ್ಳಿ. ಆ್ಯಂಡ್ ಅವರ ಒಂದು ಇಮೇಜ್, ಒಂದು ಫೋಟೋ ಏನಿದೆ ಅದನ್ನು ನಿಮ್ಮ ಕಣ್ಮುಂದೆ ತಂದ್ಕೊಂಡು ನೀವು ಅವರು ಕಳೆದಿರುವಂಥ ಮೂಮೆಂಟ್ಸ್ ಏನಿದೆಯಲ್ಲ ಅದನ್ನು ನೆನಪು ಮಾಡ್ಕೊಳ್ಳಿ. Please angels and sisters, Krishna please.
ನಿಮ್ಮ ಎಕ್ಸ್ ನಿಮ್ಮ ಬಗ್ಗೆ ಯಾವ ಥರ ಫೀಲಿಂಗ್ಸ್ ಇಟ್ಕೊಂಡಿದ್ದಾರೆ? Okay, yeah, Fool energy, bottom of the deck. And ನಿಮ್ಮ ಪರ್ಸನ್ ಈಗ ಯಾರಿದ್ದಾರೆ ನಿಮ್ಮ ಎಕ್ಸ್, ಅವ್ರು ಯಾವ ಥರ ಥಿಂಕ್ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ ಅಂದರೆ ಫುಲ್ ಎನರ್ಜಿ ಇದೆ. ಅಂದರೆ ನೀವು ಯಾವುದ್ರ ಬಗ್ಗೆನೂ ಕೇರ್ ಮಾಡಲ್ಲ, ಮುಂದೆ ಏನಾಗುತ್ತೆ ಅಂತ ಯೋಚನೆ ಮಾಡಲ್ಲ, ನಿಮ್ಮದೇ ಆಗಿದ್ದ ಒಂದು ದಾರಿನಲ್ಲಿ ಹಿಡಿದು ಹೊರಟ್ಬಿಡ್ತೀರಾ, ಯಾರ ಬಗ್ಗೆನೂ ಯೋಚನೆ ಮಾಡಲ್ಲ, ಯಾರ ಬಗ್ಗೆನೂ ಥಿಂಕ್ ಮಾಡಲ್ಲ, ಯಾವುದೇ ರೀತಿಯಿಂದ ನಿಮಗೆ ಒಂದು ಕಮಿಟ್ಮೆಂಟ್ ಅನ್ನೋದು ಕೂಡ ಕೊಡೋದಕ್ಕೆ ನೀವು ರೆಡಿ ಇಲ್ಲ ಅಂತ ಹೇಳಿ ಅವರು ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರೆ. ನಿನ್ನೆ ನಾಳೆ ಅದರ ಬಗ್ಗೆ ವರೀಸ್ ಇಲ್ಲ ನಿಮಗೆ. ಹೋಗ್ಬೇಕಾ ಹೋಗಬೇಕು, ಇರಬೇಕಾ ಇರಬೇಕು, ಬೇಕಾ ಬೇಕು, ಬೇಡವಾ ಬೇಡ, ಆ ಥರ ಒಂದು ಪರ್ಸನ್ ನೀವು ಅಂಥೇಳಿ ಅವರು ಥಿಂಕ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನೆಕ್ಸ್ಟ್ ಮೈಸರ್. ಮೈಸರ್ ಅಂದರೆ ನಾನು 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 ಅನ್ನೋದು ಜಾಸ್ತಿ ಇದೆ ನಿಮಗೆ. ಓಕೆ, ಆ ಪರ್ಸನ್ ಎಕ್ಸ್ ಯಾವ ಥರ ಥಿಂಕ್ ಮಾಡ್ತಿದ್ದಾರೆ ನಿಮ್ಮ ಬಗ್ಗೆ ಅಂದರೆ ನಿಮಗೆ ನಾನು ನಾನು ಅನ್ನೋವಂಥದ್ದು ತುಂಬ ಜಾಸ್ತಿ ಇದೆ, ಎಲ್ಲನೂ ನಂದೇ ನಡಿಬೇಕು, ಎಲ್ಲ ನಂದೇ ಆಗಬೇಕು, ನೀನು ನನಗೆ ಮಾತ್ರ, ನೀನು ಯಾರ ಹತ್ರನೂ ಮಾತಾಡಬೇಡ, ನೀನು ಯಾರ ಹತ್ರನೂ ಇದು ಮಾಡಬೇಡ, ಆ ಥರ. ಓಕೆ, ನಾನು ನನ್ನದು, ನಾನು ಹಾಗಿದ್ದೀನಿ, ನಾನು ಹೀಗಿದ್ದೀನಿ, ಎಲ್ಲನೂ ನಂದು ನಂದು ಅನ್ನುವಂಥ ನೇಚರ್ ಜಾಸ್ತಿ ಅಂತೇಳಿ ಅವರು ನಿಮ್ಮನ್ನು ಥಿಂಕ್ ಮಾಡ್ತಾಯಿದ್ದಾರೆ. ಆ್ಯಂಡ್ ಕಂಟ್ರೋಲ್, ನೀವು ತುಂಬ ಕಂಟ್ರೋಲ್ ಮಾಡ್ತೀರಾ, ಅಥವಾ ನೀವು ಏನೂ ಹೇಳ್ಕೊಳ್ಳೋದಿಲ್ಲ ಆ ಥರ ಕಂಟ್ರೋಲ್ ಮಾಡ್ತೀರಾ, ಇಲ್ಲಾಂದರೆ ನೀವು ಅವ್ರ ಹತ್ರ ಮಾತಾಡಬೇಡ, ಇವ್ರ ಹತ್ರ ಮಾತಾಡಬೇಡ ಅಂತ ಕಂಟ್ರೋಲ್ ಮಾಡ್ತೀರಾ ಅಂತ ಅವ್ರು ಫೀಲ್ ಮಾಡ್ತಾಯಿದ್ದಾರೆ. ಮೀನ್ ತುಂಬ ರೆಸ್ಟ್ರಿಕ್ಷನ್ ಆಗ್ತೀರಾ, ತುಂಬ ರೆಸ್ಟ್ರಿಕ್ಟ್ ಮಾಡ್ತೀರಾ, ಪ್ರತಿಯೊಂದು ವಿಷಯಕ್ಕೂ ರೆಸ್ಟ್ರಿಕ್ಟ್ ಮಾಡ್ತೀರಾ, ಹೀಗೆ ಇರಬೇಕು, ಹೀಗೆ ಆಗಬೇಕು, ಈ ಥರನೇ ನಡಿಬೇಕು ಅನ್ನೋ ಒಂದು ರೆಸ್ಟ್ರಿಕ್ಷನ್ ಜಾಸ್ತಿ. ಆ್ಯಂಡ್ ಇನ್ನೊಂದು ಕಡೆ ನಿಮ್ಮನ್ನು ನೀವು ಕಂಪ್ಲೀಟ್ಲಿ ಕಂಟ್ರೋಲ್ ಮಾಡ್ಕೊಂಡ್ಬಿಡ್ತೀರಾ, ಏನಂದರೆ ಏನೂ ಹೇಳ್ಕೊಳ್ಳಲ್ಲ, ನಿಮ್ಗೆ ಏನೇ ಫೀಲಿಂಗ್ ಇದ್ದರೂ ಅದನ್ನು ಹೇಳ್ಕೊಳ್ಳಲ್ಲ ಅನ್ನೋದು ಕೂಡ ಆಗಿರುವಂಥದ್ದು. ಕೆಲವೊಬ್ಬರಿಗೆ ಅದು ಸೂಟ್ ಆದರೆ ಕೆಲವೊಬ್ಬರಿಗೆ ಇದು ಸೂಟ್ ಆಗಿರುತ್ತೆ. ಸೊ ಯಾರಿಗೆ ಯಾವುದು ಸೂಟ್ ಆಗುತ್ತೋ ಅದನ್ನು ತಗೊಳ್ಳಿ, ಓಕೆನಾ? ಆ್ಯಂಡ್ ಇನ್ನೊಂದೇನಂತ ಅಂದರೆ ಪ್ರೊಜೆಕ್ಷನ್ ಮಾಡ್ತೀರಾ. ಪ್ರೊಜೆಕ್ಷನ್ ಯಾವ ಥರ ಮಾಡ್ತೀರಾ ಅಂದರೆ ನೀವು ಇರೋದೇ ಒಂಥರ ಆದರೆ ತೋರಿಸ್ಕೊಳ್ಳೋದೇ ಒಂಥರ. ನೀವು ಆ್ಯಕ್ಚುಲಾಗಿ ನಿಮ್ಮ ಒಂದು ಏನಿರುತ್ತೆ ಅದನ್ನು ನೀವು ತೋರಿಸ್ಕೊಳ್ಳಲ್ಲ. ಫೀಲಿಂಗ್ ಇರ್ಬೋದು ಅಥವಾ ಮಾತುಕತೆ ಇರ್ಬೋದು, ಯಾವುದೇ ವಿಷಯ ಇರ್ಬೋದು. ನೀವು ಲವ್ ಮಾಡ್ತಾಯಿದ್ರೆ ಲವ್ ಮಾಡ್ತಾಯಿಲ್ಲ ಅಂತ ತೋರಿಸ್ಕೋತೀರಾ.
ಅಂದರೆ ಪ್ರೊಜೆಕ್ಟ್ ಮಾಡೋದು ಜಾಸ್ತಿ, ನೀವು ಇರೋದನ್ನು ಬಿಟ್ಟು ಇಲ್ಲದೇ ಇರೋದ್ರ ಕಡೆ ಗಮನ ಕೊಡೋದು ಜಾಸ್ತಿ. ಏನಿರುತ್ತೋ ಅದನ್ನು ನೋಡಲ್ಲ, ಏನು ಇಲ್ವೋ ಅದನ್ನು ನೋಡ್ತೀರಾ. ಊಹೆ ಮಾಡ್ಕೊಳ್ಳೋದು ಜಾಸ್ತಿ, ಇಮ್ಯಾಜಿನೇಷನ್ ಜಾಸ್ತಿ ಮಾಡ್ತೀರಾ, ರಿಯಾಲಿಟಿ ಬಗ್ಗೆ ನೋಡಲ್ಲ, ಇಲ್ಲದೇ ಇರೋದ್ರ ಬಗ್ಗೆನೇ ಥಿಂಕ್ ಮಾಡ್ತೀರಾ. ಆ ಥರನೂ ಇರಬಹುದು. ಓಕೆ, ಒಬ್ರಿಗೊಬ್ರು ಹುಟ್ಟಿದ್ದೀವಿ ಅಂತ ಥಿಂಕ್ ಮಾಡ್ತೀರಾ ಅಂತ ಯೋಚನೆ ಮಾಡ್ತಿದ್ದಾರೆ. ಓಕೆ ಫ್ರೆಂಡ್ಸ್, ಬನ್ನಿ ನೋಡೋಣ. ಅದಿಷ್ಟು bottom of the deck energy ಇತ್ತು. ಸೊ that major cards ಎಲ್ಲ ಯಾವ ಥರ ಬಂದಿದೆ ನೋಡಿ. New vision, comparison, playfulness, okay, nothingness. Friends, ಇಲ್ಲಿ ಎರಡು ಕಾರ್ಡ್ ಮತ್ತೆ ತೆಗಿಬೇಕು. ಪ್ಲೀಸ್ ಕಂಪ್ಯಾರಿಸನ್ ಯಾವ ಥರ ಇದೆ? Please comparison, clarify comparison. Integration. ಇಲ್ಲಿರೋರೊಂದು ಅಷ್ಟು ಜನ ಸೋಲ್ಮೇಟ್ಸ್ ಇರ್ಬೋದು, ಟ್ವಿನ್ ಫ್ಲೇಮ್ ಎನರ್ಜಿನಲ್ಲಿ ಇರೋವಂಥವ್ರು ಇರ್ಬೋದು, ಅಥವಾ breakup ಸಿಚುವೇಶನ್ ಆಲ್ರೆಡಿ breakup ಆಗಿರೋರು ಇರ್ಬೋದು, break up ಸಿಚುವೇಶನಲ್ಲಿರೋರು ಇರ್ಬೋದು, ಅಥವಾ ಇನ್ನೂ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿರೋರು ಕೂಡ ಇರ್ಬೋದು. ಇನ್ ಯಾನ್ ಎನರ್ಜಿ ಅಂತ ಹೇಳ್ತೀವಿ, ಅದು ಬ್ಯಾಲೆನ್ಸ್ ತಪ್ಪಿದೆ. ಸೊ ಆ ಎನರ್ಜಿಯವರು ಇಲ್ಲಿ ಇರಬಹುದು. ಈಗೋ ತುಂಬ ಈಗೋ ಇದೆ ಅಂತ ಅವರು ಥಿಂಕ್ ಮಾಡ್ತಾರೆ. ಫಾಸ್ಟ್ ಲೈಫ್ ಬಂದಿದೆ, ಫಾಸ್ಟ್ ಲೈಫ್ ಕನೆಕ್ಷನ್ಸ್ ಇರೋ ಅಂಥದ್ದು. Okay friends, yeah fine. Okay, new vision. New vision ಅಂದರೆ ನೀವು ಪ್ರತಿಯೊಂದು ವಿಷಯನೂ ಹೊಸದಾಗಿ ಯೋಚನೆ ಮಾಡ್ತೀರಾ. ಏನೋ ಒಂದು ಆಗಿ ಅದಕ್ಕೆ ಇರೋದು ಒಂದು ರೀತಿ ಆದರೆ ಇನ್ನೊಂದು ರೀತಿ ಯೋಚನೆ ಮಾಡ್ತೀರಾ. ಒಂದು ರೂಪ ಇದ್ದರೆ ಇನ್ನೊಂದು ರೂಪದಲ್ಲಿ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತೀರಾ. ಪ್ರತಿಯೊಂದನ್ನು ಯಾವುದೇ ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, ನಿಮ್ಮ ವಿಷನ್ ಬೇರೆ ಥರ ಇರುತ್ತೆ. I mean 360 degree ಲೆವೆಲಲ್ಲಿ ಚೇಂಜ್ ಆಗಿಬಿಡ್ತೀರಾ. ಆಲ್ ಆಫ್ ಎ ಸಡನ್ ಈಗ ಒಂದಿರ್ಬೋದು, ಇನ್ನೊಂದು ಆಗ್ಬಿಡುತ್ತೆ. ಏನೋ ಅಂದ್ಕೊಂಡಿರ್ತೀರ, ಅದಾಗಿರಲ್ಲ, ಬೇರೆ ಏನೋ ಮಾಡಿಬಿಟ್ಟಿರ್ತೀರ. ಓಕೆ, ಆ ಥರ ವ್ಯಕ್ತಿ ನೀವು. ನಿಮ್ಮ ವಿಷನ್ ಯಾವಾಗ ಅಂದ್ರೆ ಅವಾಗೆ ಚೇಂಜಸ್ ಆಗ್ತಾ ಇರುತ್ತೆ. ಯಾರಿಗೂ ಕಾಣಿಸ್ತಿರೋದು ನಿಮಗೆ ಕಾಣಿಸ್ತಾ ಇರುತ್ತೆ ಅನ್ನೋ ಲೆವೆಲ್ಗೆ. ಓಕೆ, ಸೊ ಬೇರೆಯವರೆಲ್ಲ ಒಂಥರ ಆದರೆ ನೀವೇ ಒಂಥರ, ನೀವು ನೋಡೋ ರೀತಿಯೇ ಒಂಥರ, ನೀವು ಮಾತಾಡುವಂಥದ್ದು, ನೀವು ವರ್ಕ್ ಮಾಡುವಂಥದ್ದು, ನೀವು ತಗೊಳ್ಳುವಂಥ ಆ್ಯಕ್ಷನ್ ಎಲ್ಲ ಟೋಟಲಿ ಡಿಫ್ರೆಂಟ್. ಬೇರೆಯವರೆಲ್ಲ ಒಂಥರ ಇದ್ದರೆ ನೀವೇ ಒಂಥರ, ಆ ಥರ ನೀವು ಇರ್ತೀರಾ ಅಂಥೇಳಿ ಅವರು ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನೀವು ತುಂಬಾ ಕಂಪೇರ್ ಮಾಡ್ತೀರಾ.
ಅಂದರೆ ಇದ್ದದ್ದಿದ್ದಂಗೆ ಸ್ಟ್ರೇಟಾಗಿ ಹೇಳ್ಬಿಡುವಂಥದ್ದು ಇರ್ಬೋದು. ಏನೋ ಒಂದು ಮನ್ಸಿಗೆ ಬಂತು ಅದನ್ನು ಹೇಳ್ಬಿಡೋದು, ಸ್ಟ್ರೈಟಾಗಿ ಮುಖದ ಮೇಲೆ ಹೊಡೆದಾಗೆ ಮಾತಾಡುವಂಥದ್ದು. ಹಿಂದೆ ಮುಂದೆ ಯೋಚನೆ ಮಾಡಲ್ಲ, ನೋವಾಗತ್ತಾ ಅವ್ರಿಗೆ ಹೇಳಲ್ಲ ಇದನ್ನು ಬೇಡವಾ ಅಂತ ಯೋಚನೆ ಮಾಡಲ್ಲ, ಥಟ್ ಅಂತ ಹೇಳ್ಬಿಡ್ತೀರಾ, ಅದು ನೋವಾಗತ್ತಾ ಅವ್ರಿಗೆ ನೋವಾಗುವಂಥದ್ದು ಇರ್ಬೋದು. ಅಥವಾ ನೀನು ಹಾಗಿದೆಯಾ, ಕೆಲವೊಬ್ಬರು ಆ ಥರ ಇರ್ಬೋದು. ಇನ್ನು ಕೆಲವೊಬ್ಬರು ಯಾವ ಥರ ಇದ್ದಾರೆ ಅಂದರೆ ಬೇರೆಯವ್ರ ಜೊತೆ ಕಂಪೇರ್ ಮಾಡಿ ಮಾತಾಡುವಂಥದ್ದು. ಅವ್ರು ಹಾಗಿದ್ದಾರೆ, ಅವ್ರು ಆ ಥರ ನೋಡ್ಕೋತಾರೆ, ಅವ್ರು ಆ ಥರ ಮಾತಾಡ್ತಾರೆ, ಅವರಷ್ಟು ಚೆನ್ನಾಗಿದ್ದಾರೆ, ನೀನು ಹೀಗಿದೆಯಾ, ನೀನು ಈ ಥರ ಮಾಡ್ತಿದ್ಯಾ, ನೀನು ಸರಿ ಇಲ್ಲ, ನೀನು ನೋಡಲ್ಲ, ನೀನು ಮಾಡಲ್ಲ, ಬೇರೆಯವರೆಲ್ಲ ಒಂಥರ ಇದ್ದಾರೆ, ನೀನೇ ಒಂಥರ ಇದೆಯಾ. ಸೊ ಬೇರೆಯವ್ರಿಗೆ ಬೇರೆ ರಿಲೇಷನ್ಶಿಪ್ಪಲ್ಲಿರುವಂಥವ್ರಿಗೆ ಕಂಪೇರ್ ಮಾಡಿ ಮಾತಾಡುವಂಥದ್ದು. ಈಗ ಫಾರ್ ಎಕ್ಸಾಂಪಲ್ ಬೇರೆ ಲವರ್ಸ್ ಇದ್ದರೆ ಆ ಲವರ್ಸ್ಗೆ ಕಂಪೇರ್ ಮಾಡುವಂಥದ್ದು, ಅಥವಾ ಇಲ್ಲಿ ಆಲ್ರೆಡಿ ಮ್ಯಾರಿಡ್ ಇರೋರು ಇರ್ಬೋದು. Okay, so that extra marital affair ಇರುವಂಥವ್ರು ಕೂಡ ಇಲ್ಲಿ ಈ ವಿಡಿಯೋನ ನೋಡ್ತಾ ಇರಬಹುದು. Then ಏನು ಹೇಳ್ತೀವಿ, ಓಕೆ, ಫಾಸ್ಟ್ ಲೈಫ್ ಕನೆಕ್ಷನ್ ಇರೋವಂಥವ್ರು ಕೂಡ ಇಲ್ಲಿ ಇರ್ಬೋದು. ಟ್ವಿನ್ ಫ್ಲೇಮ್ಸ್ ಇರ್ಬೋದು, ಸೋಲ್ಮೇಟ್ಸ್ ಇರ್ಬೋದು, ಅವರು ಕೂಡ ಇಲ್ಲಿ ಇದ್ದಾರೆ, ಪ್ರೆಸೆಂಟ್ ಇದೆ ಎನರ್ಜೀಸ್. ಓಕೆ, ಸೊ ಅವರು ಕೂಡ ಬಂದು ಈ ವಿಡಿಯೋನ ನೋಡ್ತಾ ಇರ್ಬೋದು. ನೋಡ್ತಾ ಇದ್ದರೆ ಪ್ಲೀಸ್ like ಮಾಡಿ. ಓಕೆ, ಕಂಪ್ಯಾರಿಸನ್, ಓಕೆ, ಫಾಸ್ಟ್ ಲೈಫಿಂದ ಬರುವಂಥದ್ದು ಅಂದರೆ ಈ ಹಿಂದೆ ನಡೆದಿರುವಂಥದ್ದನ್ನು ತುಂಬಾ ಮಾತಾಡ್ತೀರಾ, ಎಳೆದು ಎಳೆದು ಏನೋ ಒಂದು ವಿಷಯ ನಡೆದಿರುತ್ತೆ, ಇನ್ನು ಬ್ಯಾಕ್ಗ್ರೌಂಡಲ್ಲಿ ಯಾವಾಗಲೋ ಏನೋ ನಡೆದಿರುತ್ತೆ, ಆದರೆ ಅದನ್ನು ಬಿಡೋದೇ ಇಲ್ಲ, ಮತ್ತೆ ಮತ್ತೆ ಅದನ್ನೇ ತಂದು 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 ಮಾತಾಡುವಂಥದ್ದು. ಆವತ್ತು ಹಾಗಾಗಿತ್ತು, ಹಾಗೆ ನೀನು ಹೀಗಂದಿದ್ದೆ, ಆಗ ಆ ಥರ ಆಯಿತು, ಈ ಥರ ಮಾತಾಡುತ್ತೆ, ಈ ಥರ ಕಿತ್ತಾಡಿದೆ ನನ್ನ ಜೊತೆ, ಈ ವಿಷಯಕ್ಕೆ ಈ ಥರ ಆಯಿತು. ಸೊ like that ಇನ್ ಬ್ಯಾಕ್ಗ್ರೌಂಡಲ್ಲಿ ಏನೆಲ್ಲ ನಡೆದಿರುತ್ತೋ ಅದನ್ನು ತಂದು ಮಾತಾಡ್ತೀರಾ ಅಂತ ಹೇಳ್ಬಿಟ್ಟು ಅವರು ಯೋಚನೆ ಮಾಡ್ತಾರೆ. ಆ್ಯಂಡ್ ಇನ್ನು ಕೆಲವರು ಯಾವ ಥರ ಯೋಚನೆ ಮಾಡ್ತಾಯಿದ್ದಾರೆ ಅಂದರೆ, ನಿಮ್ಮ ಮತ್ತು ಅವರ ಒಂದು ರಿಲೇಷನ್ಶಿಪ್ ಏನಿದೆ ಇದು ಈ ಜನ್ಮದ ಸಂಬಂಧ ಅಲ್ಲ, ಇದು ಯಾವುದೋ ಜನ್ಮದಿಂದ ಬಂದಿರುವಂಥದ್ದು, ಹಿಂದಿನ ಜನ್ಮದ ಸಂಬಂಧ ಇದೆ ಇದು. ನಾವು ಫಾಸ್ಟ್ ಲೈಫಲ್ಲಿ ಕನೆಕ್ಷನಲ್ಲಿದ್ವಿ, ಸೊ ಮತ್ತೆ ಈ ಲೈಫಲ್ಲೂ ಸಿಕ್ಕಿದ್ದೀವಿ, ನನ್ನ ಸೋಲ್ಮೇಟ್ ಇರ್ಬೋದು, ನೀನು ನನ್ನ ಟ್ವಿನ್ ಫ್ಲೇಮ್ ಇರ್ಬೋದು. ಸೊ ಫಾಸ್ಟ್ ಲೈಫಿಂದ ಬಂದಿರುವಂತಹ ಒಂದು ಪಾರ್ಟ್ನರ್ ಆಗಿರ್ಬೋದು, ಅದು ಕರ್ಮ ಸಂಬಂಧ ಯಾವುದಾದ್ರೂ ಆಗಿರ್ಬೋದು. ಓಕೆ, ಕಾರ್ಮಿಕ್ ರಿಲೇಷನ್ಶಿಪ್ ಆಗಿರ್ಬೋದು, ಸೋಲ್ಮೇಟ್ ಆಗಿರ್ಬೋದು, ಅಥವಾ ಟ್ವಿನ್ ಫ್ಲೇಮ್ ಕೂಡ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಒಟ್ಟಿನಲ್ಲಿ ಫಾಸ್ಟ್ ಲೈಫಿಂದ ಬಂದಿರುವಂಥ ಒಂದು ಕನೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಅವರು ನಿಮ್ಮನ್ನು ಫೀಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಪ್ಲೇಫುಲ್ನೆಸ್, ನೀವು ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತೀರಾ ಲೈಫ್ನ, ಏನು ಕೇರ್ ಮಾಡಲ್ಲ, ಯಾವುದ್ರ ಬಗ್ಗೆನೂ ಯೋಚನೆ ಮಾಡಲ್ಲ. ಆಲ್ರೆಡಿ ಹೇಳಿದೆ ಫುಲ್ ಎನರ್ಜಿ ಇದೆ ಅಂತ ಹೇಳಿ, ಅದೇ ಥರ. ಓಕೆ, ತುಂಬ ಫ್ಯಾಷನಬಲ್ ನೀವು, ತುಂಬಾ ಸ್ಟೈಲಿಶ್ ಆಗಿರ್ತೀರ, ತುಂಬ ಎಂಜಾಯ್ ಮಾಡ್ತೀರಾ. ಏನು ಹೇಳ್ತೀವಿ, ಆ ದಿನದ್ದು ಚಿಂತೆ ಅಷ್ಟೇ, ಅದು ಬಿಟ್ಟರೆ ನೀವು ಇನ್ ಫ್ಯೂಚರ್ ಬಗ್ಗೆ ಏನು ಯೋಚನೆ ಮಾಡಲ್ಲ. ಹೇಗಿರುತ್ತೆ ಸ್ಟಾರ್, ಇವತ್ತಿನ ದಿನ ಹೇಗಿದೆ ಇದನ್ನು ಹೀಗೆ ಕಳೆದ್ಬಿಡೋಣ, ಖುಷಿ ಖುಷಿಯಾಗಿರ್ಬೇಕು, ಖುಷಿ ಖುಷಿಯಾಗಿದ್ಬಿಡೋಣ, ಯಾವುದೇ ರೀತಿಯ ಜವಾಬ್ದಾರಿ ಇಲ್ಲದೇ ಕಳಿಬೇಕು, ಕಳೆದ್ಬಿಡೋಣ, ಆಮೇಲೆ ನೋಡ್ಕೊಳ್ಳೋಣ ಹೀಗೇನಾಗುತ್ತೆ, ಆ ಥರ ಒಂದು ಎನರ್ಜಿ ನಿಮ್ಮದು ಅಂತ ಹೇಳಿ ಅವರು ಥಿಂಕ್ ಮಾಡ್ತಾರೆ. ಆ್ಯಂಡ್ ನೋ ಥಿಂಗ್ನೆಸ್, ಮುಂದಿಂದ್ರ ಬಗ್ಗೆ ಯಾವುದೇ ಯೋಚನೆ ಇಲ್ಲ, ಹಿಂದಿಂದ್ರ ಬಗ್ಗೆ ಯಾವುದೇ ಯೋಚನೆ ಇಲ್ಲ, ಬೇಕಾ ಬೇಡವಾ ಯಾವುದೇ ರೀತಿ ಯೋಚನೆ ಮಾಡಲ್ಲ. ಕಂಪ್ಲೀಟ್ಲಿ ಅದ್ರ ಬಗ್ಗೆ ಏನು ಹೇಳ್ತೀವಿ, ನಿನ್ನೆ ಮೊನ್ನೆಗಳ ಯೋಚನೆ ಇಲ್ಲ, ಅಟ್ ಪ್ರೆಸೆಂಟಲ್ಲಿ ಇರ್ತೀರ ನೀವು. ಇವತ್ತಿಂದ ಏನಿದೆ ಅದಷ್ಟೇ ಯೋಚನೆ ಮಾಡ್ತೀರಾ, ಯಾವುದ್ರ ಬಗ್ಗೆನೂ ಥಿಂಕಿಂಗ್ ಇಲ್ಲ. ಆ್ಯಂಡ್ ಈ ಸಂಬಂಧ ಎಲ್ಲಿ ಹೋಗುತ್ತೆ, ಏನಾಗುತ್ತೆ, ಈ ಮಾತಾಡಿದ್ರೆ ಏನಾಗುತ್ತೆ, ಈ ಮಾತಾಡದೇ ಇದ್ದರೆ ಏನಾಗುತ್ತೆ ಅಂತ ಯಾವುದೇ ಇಂದ ಏನೂ ಯೋಚನೆ ಮಾಡಲ್ಲ. ಸುಮ್ಮನೆ ಮಾತಾಡ್ತೀರಾ, ಮನ್ಸಿಗೆ ಬಂದಿದ್ದು ಮಾತಾಡ್ತೀರಾ ಅಂತ ಹೇಳ್ಬಿಟ್ಟು ಅವರು ಯೋಚನೆ ಮಾಡ್ತಾರೆ. ಆ್ಯಂಡ್ the outsider, ನಿಮ್ಮ ಒಳಗಡೆ ಅವರು ಅವ್ರನ್ನ ಯಾವ ಥರ ಫೀಲ್ ಮಾಡ್ತಾರೆ ಅಂದರೆ, ಅವ್ರನ್ನ ಅವರು ಔಟ್ಸೈಡರ್ ಅಂತ ಫೀಲ್ ಮಾಡ್ತಾರೆ. ಅಂದರೆ ನನ್ನನ್ನು ಕೇರ್ ಮಾಡಲ್ಲ, ನನ್ನ ಕನ್ಸರ್ನ್ ಇಲ್ಲ ನನ್ನ ಮೇಲೆ, ಪ್ರೀತಿ ತೋರಿಸಲ್ಲ ನನ್ನ ಮೇಲೆ, ನಾನು ಇವರ ಒಂದು ಈಗ ಫ್ರೆಂಡ್ ಸರ್ಕಲ್ ಇರ್ಬೋದು, ಅಲ್ಲಿ ನಾನೊಬ್ಬರು ಔಟ್ಸೈಡರು, ಫ್ಯಾಮಿಲಿ ಸರ್ಕಲ್ ಇರ್ಬೋದು, ಅಲ್ಲಿ ನಾನು ಔಟ್ಸೈಡರು, ನನ್ನನ್ನು ಒಳಗಡೆನೇ ಸೇರಿಸಲ್ಲ, ಒಳಗಡೆ ಬಿಟ್ಕೊಳ್ಳಲ್ಲ. I mean ಒಳಗಡೆ ಸೇರಿಸಲ್ಲ ಅಂದರೆ ಮನೆ ಒಳಗಡೆ ಅಂತಲ್ಲ, ಓಕೆ. ಈಗ ಫ್ಯಾಮಿಲಿ ಜೊತೆ ಇದ್ದಾರೆ ಅಥವಾ ಫ್ಯಾಮಿಲಿ ಫಂಕ್ಷನ್ ನಡೀತಿದೆ, ಸಮಥಿಂಗ್ like ಏನಾದರೂ ಇದೆ ಅಂತ ಅಂದರೆ ಆ ಫ್ಯಾಮಿಲಿ ಒಳಗಡೆ ನಾನು ಒಬ್ಬರು ಮೆಂಬರ್, ಇವರು ನನ್ನವರೇ ಅಂತ ಒಳಗಡೆ ಕರೆಯಲ್ಲ, ನನಗೆ ಇನ್ವೈಟ್ ಮಾಡಲ್ಲ ಅಥವಾ ನನ್ನ ಹತ್ರ ಏನು ಶೇರ್ ಮಾಡಲ್ಲ, ಬೇರೆಯವ್ರ ಹತ್ರ ಎಲ್ಲ ಹೇಳ್ಕೊಡ್ತಾರೆ, ನನ್ನನ್ನು ಫ್ಯಾಮಿಲಿ ಪರ್ಸನ್ ಅಂತ ನೋಡ್ಕೊಳ್ಳಲ್ಲ, ಆ ಥರ ಒಂದು ಫೀಲಿಂಗ್. ಔಟ್ಸೈಡರ್ ನಾನು ಇವ್ರ ಫ್ಯಾಮಿಲಿಗೆ ಅಂತನೋ, ಅಥವಾ ಫ್ರೆಂಡ್ಸಲ್ಲಿ ಇದ್ದಾಗ ಎಲ್ಲರೂ ಫ್ರೆಂಡ್ಸ್ ಹೋಗ್ತಾ ಇದ್ದಾರೆ ಅಂದರೆ ನನ್ನನ್ನು ಕರ್ಕೊ ಹೋಗ್ಬೋದಿತ್ತಲ್ಲ, ಯಾಕೆ ನನ್ನನ್ನು ಕರ್ಕೊಂಡೋಗಲ್ಲ, ನಾನು ಔಟ್ಸೈಡರ್, ನಾನು ಅವ್ರಿಗೆ ಬೇಡ, ಸೊ ಈ ರಿಲೇಷನ್ಶಿಪ್ಪಲ್ಲಿ ನಾನು ಔಟ್ಸೈಡರ್, ಆ ಥರ ಒಂದು ಯೋಚನೆ ಇದೆ ಅವ್ರಿಗೆ. ಆ್ಯಂಡ್ ಇನ್ನೊಂದೇನಂತ ಅಂದರೆ ನನ್ನ ಫೀಲಿಂಗ್ಸ್ಗೆ ಬೆಲೆ ಕೊಡಲ್ಲ, ಓಕೆ, ನಾನು ಎಷ್ಟೇ ಪ್ರೀತಿ ತೋರಿಸಿದ್ರು ಅದಕ್ಕೊಂದು ಬೆಲೆ ಇಲ್ಲ, ಅವ್ರು ನನ್ನನ್ನು ಕೇರ್ ಮಾಡಲ್ಲ, ನನ್ನನ್ನು ಪ್ರೀತಿ ಮಾಡಲ್ಲ, ನನ್ನ ಭಾವನೆಗಳಿಗೆ ಬೆಲೆ ಇಲ್ಲ, ನಾನು ಏನೋ ಒಂಥರ ನಾನು ಹೇಳ್ಕೊಂಡಿದ್ದೀನಿ ಅಷ್ಟೇ, ನನ್ನನ್ನು ಹೊರ್ಗಡೆನೇ ಇಟ್ಟಿದ್ದಾರೆ, ನನ್ನನ್ನು ಒಳಗಡೆ ಬಿಟ್ಕೋತಾ ಇಲ್ಲ, ಒಂದು ರಿಲೇಷನ್ಶಿಪ್ಪಲ್ಲೂ ಒಳಗಡೆ ಬಿಟ್ಕೋತಾ ಇಲ್ಲ ಅಂತ ಯೋಚನೆ ಮಾಡೋರು ಕೂಡ ಇರಬಹುದು. ಆ್ಯಂಡ್ ಸ್ಕಿಜೋಫ್ರೇನಿಯಾ ಬಂದಿದೆ ಆ್ಯಂಡ್ ಸೋರ್ಸ್ ಬಂದಿದೆ. ಸ್ಕಿಜೋಫ್ರೇನಿಯಾ ಅಂದರೆ ಇನ್ the sense ಏನು ಹೇಳ್ತೀವಿ, ಕಂಪ್ಲೀಟ್ಲಿ ಮುಗೀತಪ್ಪ ಅಂತ ಅನ್ನೋ ಒಂದು ರಿಲೇಷನ್ಶಿಪ್ಪಲ್ಲಿರೋರು ಇಲ್ಲಿ ಇರಬಹುದು. ಬಿಟ್ಬಿಡೋಣ, ಇನ್ನೂ ಎಷ್ಟು ದಿನ ಒದ್ದಾಡೋದು, ನಮಗೂ ಸಾಕಾಗೋಗಿದೆ, ಎಲ್ಲ ಹೇಳಿದ್ದು ಆಯಿತು, ಕೇಳಿದ್ದು ಆಯಿತು, ಇದು ಯಾಕೋ ಸರಿ ಹೋಗಲ್ಲ, ಓಕೆ ಮುಗೀತಿನ್ನು, ನನಗೂ ಇದಕ್ಕೂ ಬೇಡ, ಇನ್ನು ಬಿಟ್ಬಿಡೋಣ, ಜೊತೇಲಿದ್ದರೂ ಕಷ್ಟನೇ, ಜೊತೇಲಿ ಇಲ್ಲದೆ ಇದ್ದರೂ ಕಷ್ಟನೇ, ನೋಡೇ ಬಿಡೋಣ, ಏನಾಗುತ್ತೋ ಆಗೋದಾಗಲಿ ಬಿದ್ದುಬಿಡ್ತೀನಿ, ಬಿಟ್ಬಿಡ್ತೀನಿ, ಆ ಥರ ಒಂದು ಕನೆಕ್ಷನ್. ಅಂದರೆ ಇದು ಒಂದು ಕ್ಲೈಮ್ಯಾಕ್ಸ್ ಆಗುವಂತಹ ಹಂತಕ್ಕೆ ತಲುಪಿರುವಂಥದ್ದಿರ್ಬೋದು. ಆ್ಯಂಡ್ ಇದು ಇನ್ನೂ ಒಂದು ಕನ್ಫ್ಯೂಷನಲ್ಲಿರುವಂಥವ್ರು, ಇವ್ರ ಜೊತೇಲಿರಲಾ, ಇವ್ರಿಗೋಸ್ಕರ ವೆಯ್ಟ್ ಮಾಡಲಾ, ಇವ್ರಿಗೋಸ್ಕರ ಕಾಯಲ್ಲ, ಕಾದು ಕಾದು ನಂಗೆ ಸಾಕಾಗೋಗಿದೆ, ಎಷ್ಟು ಕಾಯೋದು, ಒಂದು ಮೆಸೇಜ್ ಇಲ್ಲ, ಒಂದು ಕಾಲಿಲ್ಲ, ಇವ್ರು ಬರ್ತಾರೆ ಅಂತ ಗೊತ್ತಿಲ್ಲ, ಬರಲ್ಲ ಅಂತ ಗೊತ್ತಿಲ್ಲ, ಬರ್ತಾರೋ ಇಲ್ವೋ, ನಾನೇನು ಮಾಡಲಿ, ಬಿಟ್ಬಿಡ್ಲಾ ಆ ಕಡೆ, ಆ ಥರದವರು ಕೂಡ ಇರಬಹುದು. ಓಕೆ, ಅಂದರೆ ತುಂಬಾ ಕಮ್ಯುನಿಕೇಷನ್ನೇ ಇಲ್ಲದಿರೋದ್ರಿಂದ ಸೊ ಏನು ಮಾಡೋದು ಅಂತ ಗೊತ್ತಾಗದೇ ಇರುವಂಥದ್ದು ಇರಬಹುದು. ಆ್ಯಂಡ್ ಯಾವ ಥರ ಅದಕ್ಕೆ ಮೊದಲೇ ಯಾವ ಥರ ಇತ್ತು, ಸೋರ್ಸ್ ತುಂಬಾ ಎನರ್ಜಿ ಇತ್ತು ಈ ಕನೆಕ್ಷನಲ್ಲಿ, ಎಲ್ಲ ಫ್ಯಾಷನ್ ಇತ್ತು, ಪ್ರೀತಿ ಇತ್ತು, ಮುಂದೆ ಏನೋ ನಾವು ಒಂದು ಲೈಫಲ್ಲಿ ಸೆಟ್ಲ್ ಆಗ್ತೀವಿ, ನಾವು ಯಾವಾಗಲೂ ಜೊತೇಲಿರ್ತೀವಿ ಅಂತ ಅಂದ್ಕೊಂಡಿದ್ವಿ. ನೋಡಿದ್ರೆ ಏನೂ ಆಗ್ತಿಲ್ಲ, ಈಗ ಸ್ಕಿಜೋಫ್ರೇನಿಯಾ ಬಂದೋಗಿದೆ, ಇದು ಸರಿ ಹೋಗುತ್ತೋ ಸರಿ ಹೋಗಲ್ಲ, ನಾನಂತೂ ರೆಡಿ ಇದ್ದೀನಿ, ಅವ್ರು ರೆಡಿ ಇದ್ದಾರಾ, ಬರ್ತಾರಾ ಅವರು, ನನಗೆ ಅವರು ವಾಪಸ್ ಸಿಗ್ತಾರಾ, ವಾಪಸ್ ಅವ್ರು ಮೆಸೇಜ್ ಮಾಡ್ಬೋದಾ ಅಥವಾ ಕಾಲ್ ಮಾಡ್ಬೋದಾ, ಏನು ಮಾಡೋದು ಅನ್ನೋ ಒಂದು ಇಂಟೆನ್ಷನಲ್ಲಿ ಇರೋವಂತಹ ಕಾರ್ಡ್ಸ್ ಇದು. ಓಕೆ, ನೋಡೋಣ ಒಂದು ಲವ್ ಮೆಸೇಜಸ್ ಅವರು ನಿಮ್ಮ ಬಗ್ಗೆ ಈ ಒಂದು ಈ ಪೀರಿಯಡ್ ಏನಿದೆಯಲ್ಲ, no contact situation, breakup situation, ಇದರಲ್ಲಿ ಅವರು ಎಕ್ಸ್ ಆಗಿರೋದ್ರಿಂದ ನಿಮ್ಮ ಎಕ್ಸ್ ನಿಮ್ಗೆ ಕೊಡ್ತಾ ಇರೋವಂಥ ಲವ್ ಮೆಸೇಜಸ್, ಅವರ ಮನಸ್ಸಲ್ಲಿರುವಂತಹ ಪ್ರೀತಿ, ಅವರು ಏನಕ್ಕೆ ನಿಮ್ಮನ್ನು ಪ್ರೀತಿ ಮಾಡ್ತಾರೆ, ಅವ್ರು ಏನಕ್ಕೆ ನಿಮ್ಮನ್ನು ಇಷ್ಟಪಡ್ತಾಯಿದ್ರು ಅಂತ, ಅವ್ರ ಮನಸ್ಸಿನ ಒಳಗಡೆ ಇರುವಂತಹ ಒಂದು ಫೀಲಿಂಗ್ಸ್ ಏನಿದೆ ಅಂತ ನೋಡೋಣ. ಓಕೆ, thank you friends, ಎಲ್ಲರೂ ನನ್ನ ವೀಡಿಯೋಸ್ ನೋಡ್ತಾಯಿದ್ದೀರಾ, like ಮಾಡ್ತಾಯಿದ್ದೀರಾ, ಎನ್ಕರೇಜ್ ಮಾಡ್ತಾಯಿದ್ದೀರಾ, ನನ್ನ ಚಾನಲ್ ಬೆಳೆಯೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ದೀರಾ. I am so happy and grateful to you. ಎಲ್ಲರಿಗೂ ಬ್ಲೆಸ್ ಮಾಡಲಿ ಏಂಜಲ್ಸ್ ಅಂತ ಕೇಳ್ಕೊತೀನಿ. Okay, so bottom of the deck energy ಬಂದು I love you because you can make me better when I am feeling down. ಅಂದರೆ ಅವರು ತುಂಬಾ ಡೌನ್ ಫೀಲ್ ಮಾಡಿದಾಗ, ಅವರು ತುಂಬ ಬ್ಯಾಡ್ ಮೂಡಲ್ಲಿದ್ದಾಗ ನೀವು ಅವರನ್ನು ಅಪ್ಲಿಫ್ಟ್ ಮಾಡ್ತೀರಾ. ಒಂದು ಮೂಡ್ ಅಪ್ಸೆಟ್ ಆಗಿದ್ರೆ ಆಲ್ ಆಫ್ ಎ ಸಡನ್ ನೀವು ಅವರನ್ನು ಮಾತಾಡಿಸಿ ಅವ್ರದ್ದು ಮೂಡನ್ನೇ ಚೇಂಜ್ ಮಾಡಿಬಿಡ್ತೀರ. ಬ್ಯಾಡ್ ಮೂಡ್ ಇದ್ದರೆ ಬ್ಯಾಡ್ ಮೂಡು ಹೋಗ್ಬಿಡುತ್ತೆ, ಆ ಥರ. ಓಕೆ, ಆ್ಯಂಡ್ ನಿಮ್ಗೇನಾದರೂ ಕ್ರಿಸ್ಟಲ್ಸ್ ರೆಮಿಡೀಸ್ ಏನಾದರೂ ಬೇಕಾದರೆ, ಈ ಥರ ಕ್ರಿಸ್ಟಲ್ಸಲ್ಲಿ ರೆಮಿಡೀಸ್ ಏನಾದರೂ ಬೇಕು, ಕ್ರಿಸ್ಟಲ್ಸ್ ಬೇಕು ನನಗೆ, ಎಜುಕೇಷನ್ಗಿರ್ಬೋದು, ಫ್ಯಾಮಿಲಿ ಲೈಫ್ಗಿರ್ಬೋದು, ಲವ್ ಇರ್ಬೋದು, ಆ್ಯಂಡ್ ಬ್ರೇಕಪ್ ಸಿಚುವೇಷನಲ್ಲಿರ್ಬೋದು, ಅಥವಾ ನ್ಯೂ ಪಾರ್ಟ್ನರ್ನ ಅಟ್ರ್ಯಾಕ್ಟ್ ಮಾಡುವಂಥದ್ದಕ್ಕಿರ್ಬೋದು. ನಿಮ್ಗೆ ಏನಕ್ಕಾದರೂ ಕ್ರಿಸ್ಟಲ್ಸ್ ಏನಾದರೂ ಬೇಕು ಅಂದರೆ ನಾವು ಇದನ್ನು ಎನರ್ಜೈಸ್ ಮಾಡಿ ನಿಮ್ಮದೇ ಡೇಟ್ ಆಫ್ ಬರ್ತ್ಗೆ ಎನರ್ಜೈಸ್ ಮಾಡಿ ನಿಮಗೋಸ್ಕರನೇ ಚಾರ್ಜ್ ಮಾಡಿ ಕಳಿಸ್ಕೊಡ್ತೀನಿ. ಓಕೆ, ಏನಾದರೂ ಬೇಕಿದ್ರೆ ಕ್ರಿಸ್ಟಲ್ಸ್ ನೀವು ನನಗೆ ಅಪ್ಡೇಟ್ ಮಾಡ್ಬೋದು. ಓಕೆನಾ? ಓಕೆ, ಆ್ಯಂಡ್ ಅದು ಡಿಸ್ಕ್ರಿಪ್ಷನಲ್ಲಿರುವಂಥ ನಂಬರ್ಗೆ ಕಾಲ್ ಮಾಡಿದ್ರೆ ಅಥವಾ ಮೆಸೇಜ್ ಮಾಡಿದ್ರೆ ನಾನು ಅಪ್ಡೇಟ್ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಮೊದಲನೇ message, I love you because the sparkle in your eyes makes my day. ಅಂದರೆ ಅವರು ನಿಮ್ಮನ್ನು ಏನಕ್ಕೆ ಇಷ್ಟಪಡ್ತಿದ್ರು ಅಂತ ಅಂದರೆ, ಇಷ್ಟಪಡ್ತಾರೆ ಅಂತ ಅಂದರೆ ನಿಮ್ಮ ಕಣ್ಣಲ್ಲಿ ಇರೋ ಒಂದು ಹೊಳಪು, ಓಕೆ, ಅವ್ರ ದಿನಾನ ಮಾಡುತ್ತೆ ಅಂತಂದರೆ ಆ ಒಂದು ಚಿಕ್ಕದೊಂದು ಹೊಳಪು ಸಿಕ್ಬಿಟ್ರೆ ಸಾಕು, ನಿಮ್ಮ ಕಣ್ಣಲ್ಲಿರೋ ಆ ಮಿಂಚು ಅವ್ರ ದಿನಾನ ಖುಷಿ ಖುಷಿಯಾಗಿ ಕಳೆಯೋ ಥರ ನೋಡ್ಕೊಳ್ಳುತ್ತೆ ಅಂತ ಹೇಳಿ ಅವರು ನಿಮ್ಮನ್ನೇ ಇಷ್ಟಪಡ್ತಾರೆ. And I love you because I can lose myself in the depth of your eyes. ಅಂದರೆ ನಿನ್ನ ಕಣ್ಣಿನ ಆಳದಲ್ಲಿ ನನ್ನನ್ನು ನಾನು ಕಳ್ಕೊಂಬಿಡ್ತೀನಿ, ಓಕೆ, ನಿನ್ನ ಕಣ್ಣಿನ ಒಂದು ನೋಟಕ್ಕೆ ನಾನು ಸೋತೋಗ್ತೀನಿ ಅಂತ ಅನ್ನುವಂಥದ್ದು. ಅಂದರೆ ನಿಮ್ಮ ಒಂದು ಆ ಡೆಪ್ತ್ ಏನಿದೆ ಐಸ್, ನಿಮ್ಮ ಕಣ್ಣಿನ ಆಳದಲ್ಲಿ ಅವರು ಅವರನ್ನು ಕಳ್ಕೊಂಬಿಡ್ತಾರಂತೆ. I love you because I love how you wrap your arms around me and how that makes me feel secure. ಅಂದರೆ ನೀವು ಅವರನ್ನು ಅಪ್ಕೊಳ್ಳೋ ರೀತಿ, ಹಗ್ ಮಾಡೋ ರೀತಿ, ಅವರನ್ನು ನೀವು ಸೆಕ್ಯೂರ್ ಮಾಡುವಂತಹ ರೀತಿ, ಅವರನ್ನು ಅವ್ರ ಜೊತೆ ಕಳೆಯುವಂಥ, ಅವ್ರ ಕೈ ಕೈ ಹಿಡಿದುಕೊಂಡು ನಡೆಯುವಂಥದ್ದು, ಅವರ ತೋಳಲ್ಲಿ ನೀವು ಬಂಧಿಸುವಂಥದ್ದು, ಇದನ್ನು ಅವರು ಸೆಕ್ಯೂರ್ ಅನ್ನೋದನ್ನು ಫೀಲ್ ಮಾಡ್ತಾರೆ, ಅವರು ಅದನ್ನು ಇಷ್ಟಪಡ್ತಾರೆ. I love you because you are simply irresistible. ಅಂದರೆ ನಿಮ್ಮ ಜೊತೆ ಮಾತಾಡೋದನ್ನು, ನಿಮ್ಮ ಜೊತೆ ಇರೋದನ್ನು, ನಿಮ್ಮ ಜೊತೆ ಏನೆಲ್ಲ ಕನೆಕ್ಷನ್ ಇದೆ ಅದನ್ನು ಅವ್ರು ರೆಸಿಸ್ಟೇ ಮಾಡೋಕ್ಕಾಗಲ್ಲ. ಅಂದರೆ ತಡೆ ಹಿಡಿಯೋದಕ್ಕೆ ಸಾಧ್ಯ ಇಲ್ಲ, ಅದು ಫ್ರೀಯಾಗಿ ಫ್ಲೋ ಆಗಿಬಿಡುತ್ತೆ, ಇರ್ರೆಸಿಸ್ಟಬಲ್, ತಡ್ಕೊಳ್ಳೋಕೆ ಸಾಧ್ಯ ಇಲ್ಲ, ಬಂದುಬಿಡ್ತಾರೆ ಏನೇ ಇದ್ರೂ ಅಂತ. I love you because I think of you all day long. ಅಂದರೆ ಇಡೀ ದಿನ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ, ನಿಮ್ಮ ಬಗ್ಗೆನೇ ಕಂಪ್ಲೀಟ್ ಅವ್ರ ಥಾಟ್ಸ್ ನಿಮ್ಮ ಸುತ್ತಾನೆ ಸುತ್ತುತ್ತಾ ಇರುತ್ತೆ. I love you because I love to tickle your feet. ಅಂದರೆ ನಿಮ್ಮ ಕಾಲ್ದು ಹಸ್ತ ಇರುತ್ತಲ್ಲ, ಆ ಹಸ್ತಗೆ ಕಚಗುಳಿ ಕೊಡೋದಕ್ಕೆ ಅವ್ರಿಗಿಷ್ಟ ಆಗತ್ತಂತೆ. ಅಂದರೆ ಅವ್ರ ಕಾಲಲ್ಲಿ ನಿಮ್ಮ ಒಂದು ಪಾದಕ್ಕೆ ಕಚಗುಳಿ ಕೊಡೋದಕ್ಕೆ ಅವ್ರಿಗೆ ಇಷ್ಟ ಆಗತ್ತಂತೆ. Okay, nice. I love you because if I die tomorrow I would know how I found my ಏನಪ್ಪ ಸೋಲ್ಮೇಟ್ ಇನ್ this life. ಅಂದರೆ if I die tomorrow, ನಾಳೆಯಲ್ಲಿ ನಾನೇನಾದರೂ ನಾಳೆ ಏನಾದರೂ ನಾನು ಸತ್ತೋಗ್ಬಿಟ್ರೆ, okay, would know I found my soulmate in this life. ಅಂದರೆ ನಾನು ಅನ್ಕೋತೀನಿ, ನಾನೇನಾದರೂ ನಾಳೆನೇ ಸತ್ತೋಗ್ಬಿಟ್ರೆ ನನ್ನ ಸೋಲ್ಮೇಟ್ ಜೊತೆಗೆ ನಾನು ಕಳೆದೆ ಅಂತ ಹೇಳ್ಬಿಟ್ಟು ಅವರು ಫೀಲ್ ಮಾಡ್ಕೋತಾರಂತೆ. Okay, ಸೋಲ್ಮೇಟ್ ಜೊತೆ ಇದ್ದೆ, ಸೋಲ್ಮೇಟ್ ಜೊತೆ ಕಳೆದೆ ಅಂತ ಫೀಲ್ ಮಾಡ್ಕೋತಾರೆ. ಅವ್ರಿಗೆ ಸತ್ತೋದ್ರೂ ಅದ್ರ ಬಗ್ಗೆ ಯೋಚನೆ ಇಲ್ಲ ಅಂತ. Okay, I love you because we can imagine a wonderful future together. ಅಂದರೆ ನಿಮ್ಮ ಫ್ಯೂಚರ್ನ ಜೊತೆಗೆ ಒಂದು ಇಮ್ಯಾಜಿನ್ ಮಾಡ್ಕೋತಾರೆ, ಅದ್ರ ಬಗ್ಗೆ ಅವರು ಕನಸು ಕಾಣ್ತಾರೆ. ನಿಮ್ಮ ಜೊತೆ ಫ್ಯೂಚರ್ನ ಅವರು ಈ ಥರ ಇರಬೇಕು, ಆ ಥರ ಇರಬೇಕು ಅನ್ನೋ ಒಂದು ಇಮ್ಯಾಜಿನೇಷನಲ್ಲಿ ಕಳೀತಾರೆ, ಕನಸು ಕಾಣ್ತಾರೆ, ಡ್ರೀಮ್ ಇದೆ ಅವ್ರಿಗೆ ಅಂತ. I love you because you are just such a nice person. ನೀವು ತುಂಬ ಒಳ್ಳೆಯ ವ್ಯಕ್ತಿ ಅಂತ ಹೇಳ್ಬಿಟ್ಟು ಅವರು ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ನಿಮಗೆ ರೀಡಿಂಗ್ ಇಷ್ಟ ಆಯಿತಾ? ರೀಡಿಂಗ್ ಇಷ್ಟ ಆಗಿದ್ದರೆ like ಮಾಡಿ, ಪಾಸಿಟಿವ್ ಎನರ್ಜಿನ ಕ್ಲೈಮ್ ಮಾಡಿ. ಆ್ಯಂಡ್ ಇನ್ನೊಂದೇನಂತ ಅಂದರೆ, ನಿಮಗೆ personal reading ಬೇಕಾದರೆ, ಇದು ಅಕಸ್ಮಾತ್ ನಿಮಗೆ ರೆಸೋನೇಟ್ ಆಗಿಲ್ಲ ಅಂದರೆ, ಇದು ಕಲೆಕ್ಟಿವ್ ಎನರ್ಜಿ ಆಗಿರೋದ್ರಿಂದ ರೆಸೋನೇಟ್ ಆಗದೇ ಇರ್ಬೋದು. ಎಷ್ಟಾಗುತ್ತೋ ಅಷ್ಟನ್ನು ತೊಗೊಳ್ಳಿ. ನಿಮಗೆ personal reading ತೊಗೊಂಡಾಗ 100 out of 100 resonate ಆಗುತ್ತೆ. ಸೊ personal reading ತೊಗೊಳ್ಳಿ ಅಂತ ಹೇಳ್ತೀನಿ. ನಿಮಗೆ personal reading ಬೇಕಾಗಿದ್ದರೆ ಅದು ಪೇಯ್ಡ್ ಆಗಿರುತ್ತೆ. ನೀವು ಫಸ್ಟು ಆ ಡಿಸ್ಕ್ರಿಪ್ಷನಲ್ಲಿರುವಂಥ ನಂಬರ್ಗೆ ಮೆಸೇಜ್ ಮಾಡಿ, ಪೇಮೆಂಟ್ ಮಾಡಿದ ಮೇಲೆ ನಾನು ಅಪಾಯಿಂಟ್ಮೆಂಟ್ ಏನಿದೆ ಅಂತ ಹೇಳಿ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಓಕೆನಾ friends? Love you all, miss me, bless me. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.